ನಮಸ್ತೆ ಎಲ್ಲರಿಗೂ, ಎಲ್ಲರನ್ನೂ ನನ್ನ ಚಾನಲ್ಗೆ ಸ್ವಾಗತ ಮಾಡಿಕೊಂಡು ಇವತ್ತು ಅದ್ಭುತವಾದ ರೆಸಿಪಿ ಮಾಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ಇವತ್ತೊಂದು ಸ್ಪೆಷಲ್ ಆದ ಒಂದು ಬರ್ಫಿ ಮಾಡ್ಕೊಳ್ಳೋಣ. ಅದೇನಪ್ಪ ಸ್ಪೆಷಲ್ ಬರ್ಫಿ ಅಂತ ಹೇಳ್ತಾರಲ್ಲ ಅಂತ ಅನ್ಕೊಂತಾ ಇದ್ದೀರಾ? ಹೌದು, ಹಲಸಿನ ಹಣ್ಣಿನ ಬೀಜ ತಗೊಂಡಿದ್ದೀನಿ ಒಂದು ಕಪ್ಪಷ್ಟು. ಜಾಸ್ತಿ ಸಿಕ್ಕಿದ್ರೆ ಅದರಲ್ಲೇ ಮಾಡ್ಬೋದು, ನನಗೆ ಸಿಕ್ಕಿಲ್ಲ. ಒಂದು ನಲವತ್ತು ಬೀಜ ಸಿಕ್ಕಿತ್ತು ನನಗೆ. ಒಂದು ಕಪ್ಪು ಉದ್ದಿನ ಕಾಳನ್ನು ತಗೊಂಡಿದ್ದೀನಿ. ತುಂಬ ಒಳ್ಳೇದಾಗುತ್ತೆ ಇದು ಉದ್ದಿನ ಕಾಳಿಂದ ಬರ್ಫಿ ಮಾಡಿದರೆ. ಹಲಸಿನ ಬೀಜ ಕೂಡ ತುಂಬ ಒಳ್ಳೇದು. ತುಂಬ ಜನ ತಿಂದು ಎಸ್ದು ಬಿಡ್ತಾರೆ. ಈ ವಿಡಿಯೋ ನೋಡಿ ನೀವೊಂದ್ಸಲ ಬರ್ಫಿ ಮಾಡಿ. ಅದಕ್ಕಿಂತ ಮೊದಲು ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಇದೇ ಥರ ಹೊಸ ಹೊಸ ಸುಲಭವಾದ ರೆಸಿಪಿ ನಿಮಗೆ ಬೇಗನೆ ಸಿಗುತ್ತೆ. ಹಾಗಾಗಿ ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಹೆಚ್ಚು ಹೆಚ್ಚು ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ನೀವು ಈ ರೆಸಿಪಿ ಮಾಡಿ ಹೇಗೆ ಬಂತು ಅಂತ ನಿಮ್ಮ ಅಮೂಲ್ಯವಾದ ಕಮೆಂಟ್ನೊಂದಿಗೆ ತಿಳಿಸೋದನ್ನು ಕೂಡ ಮರಿಬೇಡಿ. ಒಂದು ಕಪ್ಪು ಹಲಸಿನ ಬೀಜ, ಒಂದು ಕಪ್ಪಷ್ಟು ಉದ್ದಿನ ಕಾಳು. ನೀವು ಕಪ್ಪು ಕಾಳಲ್ಲಿ ಕೂಡ ಮಾಡ್ಕೋಬಹುದು. ರುಚಿಗೆ ತಕ್ಕಷ್ಟು ಬೆಲ್ಲ ಪೌಡ್ರನ್ನು, ಆರ್ಗ್ಯಾನಿಕ್ ಪೌಡ್ರನ್ನು ನಾನು ತಗೊಂಡಿದ್ದೀನಿ. ತುಪ್ಪ ಕೂಡ ಯೂಸ್ ಮಾಡ್ತೀನಿ ಒಂದು ಕಪ್ಪಷ್ಟು. ಬೆಲ್ಲನ ಈಗ ಕರ್ಗಿಸ್ಕೊಳ್ಳೋಣ. ಪಾಕ ಎಂತ ಬರೋದು ಬೇಡ. ಒಂದು ಪಾತ್ರೆಗೆ ಹಾಕಿ ಒಂದು ಅರ್ಧ ಕಪ್ ನೀರು ಹಾಕಿ ಕರ್ಗಿಸ್ಕೊಳ್ಳೋಣ. ಒಂದು ಅರ್ಧ ಕಪ್ ನೀರು ಹಾಕೊಳ್ತೀನಿ. ಒಂದು ದಪ್ಪ ತಳದ ಪಾತ್ರೆ ಬಿಸಿಗೆ ಇಟ್ಕೊಂಡಿದ್ದೀನಿ. ಮೊದಲಿಗೆ ಹಲಸಿನ ಬೀಜ ಹುರ್ಕೊಳ್ಳೋಣ. ತುಂಬಾ ಚೆನ್ನಾಗಾಗುತ್ತೆ ಇದು. ಸಾರಲ್ಲೆಲ್ಲ ಹಾಕಿ ಮಾಡ್ತೀವಿ ನಾವು. ಚಟ್ನಿ ಅಂತೂ ಅಕ್ಕಿ ರೊಟ್ಟಿ ಜೊತೆ ಸೂಪರ್ ಕಾಂಬಿನೇಷನ್. ನೆಕ್ಸ್ಟ್ ಟೈಮ್ ಮಾಡಿ ಅದನ್ನು ಕೂಡ ನಿಮ್ಮೊಂದಿಗೆ ಶೇರ್ ಮಾಡ್ತೀನಿ ನಾನು. ನಮ್ಮ ಊರಲ್ಲೆಲ್ಲ ಹಲಸಿನ ಬೀಜ ತಿಂದು ಎಸೆಯೋದಿಲ್ಲ. ಇದನ್ನ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀವಿ ನಾವು. ಮಣ್ಣಲ್ಲಿ ಕಲಸಿ ಒಂದು ಸೈಡಲ್ಲಿ ಮೆತ್ತಿ ಮಡಗ್ತೀವಿ. ಯಾವಾಗ ಬೇಕೋ ಆವಾಗ ಈ ಬೀಜ ತಗೊಳ್ಳೋದು, ಚಟ್ನಿ ಅಥವಾ ಸಾರು ಮಾಡೋದು ಎಲ್ಲ ಮಾಡ್ತೀವಿ. ತುಂಬಾ ಚೆನ್ನಾಗಾಗುತ್ತೆ ಇದು. ಬೆಲ್ಲ ಈ ಹದದಲ್ಲಿ ಕರಗಿದೆ, ಸಾಕಿದು. ಪಾಕ ಎಂತ ಬರೋದು ಬೇಡ. ಈ ಹದದಲ್ಲಿ ರೆಡಿ ಆದರೆ ಸಾಕು ಹಲಸಿನ ಹಣ್ಣಿನ ಬೀಜ. ಇದನ್ನು ಸಿಪ್ಪೆ ತಗೊಂಡು ತಣ್ಣಗಾದ್ಮೇಲೆ ನೈಸಾಗಿ ಪೌಡ್ರ್ ಮಾಡ್ಕೊಳ್ಳೋಣ. ಸೇಮ್ ಒಂದು ಬಾಣಲಿಗೆ ಉದ್ದಿನ ಕಾಳು ಹಾಕೊಳ್ಳೋಣ. ಚಂದ ಫ್ರೈ ಮಾಡ್ಕೋಬೇಕು. ಉದ್ದಿನ ಕಾಳನ್ನು ಈ ಥರ ಖಡಕ್ಕಾಗಿ ಹುರಿಬೇಕು, ಸ್ವಲ್ಪ ಕೆಂಪಾಗೋವರೆಗೆ. ಸಾಕಿದು. ತಣ್ಣಗಾದ್ಮೇಲೆ ಪೌಡ್ರ್ ಮಾಡ್ಕೊಳ್ಳೋಣ. ತಣ್ಣಗಾಗಲು ಬಿಡೋಣ ಇದನ್ನು. ಹುರಿದಿಟ್ಟ ಬೀಜಗಳು ತಣ್ಣಗಾಗಿದೆ. ಇವಾಗ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನೈಸಾಗಿ ಪೌಡ್ರ್ ಮಾಡ್ಕೊಳ್ಳೋಣ.
ಈ ಹದದಲ್ಲಿ ನೈಸಾಗಿ ಪೌಡ್ರ್ ಮಾಡ್ಕೋಬೇಕು. ಸೇಮ್ ಬಾಣಲಿಗೆ ಒಂದು ಐದರಿಂದ ಆರು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಳೋಣ. ತುಪ್ಪ ಬಿಸಿ ಆದ ಮೇಲೆ ಕಾಳು ಪುಡಿ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಹಲಸಿನ ಹಣ್ಣು ಬೀಜದೆಲ್ಲ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ತುಪ್ಪ ಬಿಸಿಯಾಗಿದೆ, ಹಲಸಿನ ಬೀಜ ಪೌಡ್ರನ್ನು ಹಾಕ್ಕೊಳ್ಳೋಣ. ಉರಿ ಸ್ವಲ್ಪ ಕಡಿಮೆ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಒಂದು ಐದು ನಿಮಿಷ ತುಪ್ಪದಲ್ಲಿ. ಒಂದೊಳ್ಳೆ ಪರಿಮಳ ಬರುತ್ತೆ ತುಪ್ಪದಲ್ಲಿ ಹುರಿಯುವಾಗ. ತುಪ್ಪದಲ್ಲಿ ಈ ರೀತಿಯಲ್ಲಿ ಫ್ರೈ ಮಾಡ್ಕೋಬೇಕು. ಒಂದು ಐದು ನಿಮಿಷ ಫ್ರೈ ಆದ ಮೇಲೆ ನಾವು ರೆಡಿ ಮಾಡಿ ಇಟ್ಕೊಂಡ ಬೆಲ್ಲದ ನೀರನ್ನು ಹಾಕ್ಕೊಳ್ಳೋಣ. ಬೆಲ್ಲದ ನೀರನ್ನು ಸೋಸಿ ಹಾಕ್ಕೋಬೇಕು. ಚೆಂದ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿಯ ಬರ್ಫಿ ಎಲ್ಲ ಮಾಡಿ ಇಟ್ಕೊಂಡ್ರೆ ಹದಿನೈದು ದಿವಸದೆಲ್ಲ ಕೆಡದಂಗೆ ಇಡ್ಬೋದು, ಚಂದ ಹುರ್ಕೊಂಡು ಮಾಡಿದರೆ ಹಲಸಿನ ಬೀಜನೆಲ್ಲ. ಮತ್ತು ತುಪ್ಪದಲ್ಲೇ ಫ್ರೈ ಮಾಡೋದಲ್ವ, ಬೆಲ್ಲ ಹಾಕಿ ಮಾಡೋದ್ರಿಂದ ಅದೇನು ಕೆಡಲ್ಲ. ಚೆಂದ ಮಿಕ್ಸ್ ಮಾಡ್ತಾ ಬೇಯಿಸ್ಕೊಳ್ಬೇಕು. ಸ್ವಲ್ಪ ತುಪ್ಪ ಎಲ್ಲ ಹೊರಗಡೆ ಬಿಡುತ್ತೆ ಚಂದ ಬೆಂದಾಗ, ಆವಾಗ ಇದು ಕರೆಕ್ಟಾದ ಹದ ಅಂತ ಅರ್ಥ. ಈ ರೀತಿಯ ಹೊಸ ಥರದ ಅಡುಗೆನೊಮ್ಮೆ ಮಾಡಿ ನೀವು, ತುಂಬ ಚೆನ್ನಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದಿದು. ನಮ್ಮ ಬರ್ಫಿ ಹಿಟ್ಟು ಚಂದ ಬೆಂದು ತುಪ್ಪ ನೋಡಿ ಬಿಡ್ತಾ ಇದೆ. ಇನ್ನೊಂದು ಎರಡು ನಿಮಿಷ ಫ್ರೈ ಮಾಡಿಕೊಂಡು ಸ್ಟವ್ ಆಫ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿಯ ಹದ ರೆಡಿ ಆಗಬೇಕು. ರೆಡಿ ಮಾಡಿಕೊಂಡಿರುವ ಬರ್ಫಿ ಹಿಟ್ಟನ್ನು ಬಟರ್ ಪೇಪರ್ ಮೇಲೆ ಹಾಕ್ಕೊಳ್ಳೋಣ.
ತುಪ್ಪ ಎಕ್ಸ್ಟ್ರಾ ಇದ್ದರೆ ಇದನ್ನು ಬೇರೆ ಒಂದು ಬೌಲಿಗೆ ತಗೋಬಹುದು. ಈ ರೀತಿಯಲ್ಲಿ ಸೆಟ್ ಮಾಡಿಕೊಂಡ್ರೆ ಆಯಿತು. ತಣ್ಣಗಾದ್ಮೇಲೆ ಯಾವ ಆಕಾರ ಬೇಕೋ ಆ ಆಕಾರದಲ್ಲಿ ಕಟ್ ಮಾಡ್ಕೊಳ್ಳೋಣ. ತಣ್ಣಗಾಗಿದೆ ನಮ್ಮ ಹಲಸಿನ ಬೀಜದ ಬರ್ಫಿ. ಕಟ್ ಮಾಡ್ಕೊಳ್ಳೋಣ. ನೀವು ರುಚಿ ನೋಡಿದರೆ ಅನ್ಬೋದು, ಹಲಸಿನ ಬೀಜದಿಂದ ಹೀಗೂ ಒಂದು ಅಡಿಗೆ ಮಾಡ್ಬೋದಾ ಅಂತ, ಅಷ್ಟು ರುಚಿಯಾಗಿರುತ್ತೆ. ತಪ್ಪದೆ ಒಂದ್ಸಲ ಟ್ರೈ ಮಾಡಿ. ಇವಾಗ ಹಲಸಿನ ಹಣ್ಣು ಸೀಸನ್ ಅಲ್ವಾ, ಹೇಗೆ ಬಂತು ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಈ ರೀತಿಯಲ್ಲಿ ರುಚಿಯಾದ ಹಲಸಿನ ಹಣ್ಣಿನ ಬೀಜದ ಬರ್ಫಿ ರೆಡಿಯಾಗಿದೆ. ಟೇಸ್ಟ್ ಮಾಡೋಣ. ತುಂಬ ರುಚಿ ಇರುತ್ತೆ. ಇದೇ ಥರ ನೀವು ಮಾಡಿ ಒಂದ್ಸರಿ ಕಮೆಂಟಲ್ಲಿ ತಿಳಿಸಿ ನನಗೆ ಕಮೆಂಟಲ್ಲಿ ತಿಳಿಸಿ ನನಗೆ ಹೇಗೆ ಬಂತು ಅಂತ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಹೆಚ್ಚು ಹೆಚ್ಚು ಶೇರ್ ಮಾಡೋದನ್ನು ಮರಿಬೇಡಿ. ನಾನು ಯಾವುದೇ ಹೊಸ ಅಡುಗೆ ಹಾಕಿದರೂ ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ thank you for watching.